ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದತ್ತಂಗೆ ದೃಷ್ಟಿ ಇಂಪನ ಸತ್ಯ ಹೇಳಬೇಕು ಅಂತ ಬರ್ತಾಳೆ. ಆದರೆ ದತ್ತ ತುಂಬ ಇಮೋಷ್ನಲ್ ಆಗಿರ್ತಾನೆ. ದತ್ತ ದೃಷ್ಟಿನ ಹಿಡ್ಕೊಂಡು ಜೀವನ ಪರ್ಯಂತ ನಾನು ನಿನ್ನ ಜೊತೆ ಇರ್ತೀನಿ ಅಂದರೆ ಅದು ತುಂಬ ಸಣ್ಣ ಮಾತಾಗ್ಬಿಡುತ್ತೆ. ನನ್ನ ಮನಸ್ಸಲ್ಲಿ ಇರೋದನ್ನೆಲ್ಲ ಹೇಳ್ಕೊಂಡಂಗೆ ಆಗಲ್ಲ ಅಲ್ವಾ ದೃಷ್ಟಿ? ಹಾಗಿದ್ರೆ ನನ್ನ ಮನಸ್ಸಲ್ಲಿ ಏನೇನಿದೆಯೋ ಎಲ್ಲ ಹೇಳ್ಕೊಂಡ್ಬಿಡ್ತೀನಿ, ಬಾ ಕೂತ್ಕೋ ಅಂತ ದೃಷ್ಟಿನ ಕೂರಿಸಿ ತಾನು ಕೂತ್ಕೊಂಡು ಅವಳನ್ನೇ ನೋಡ್ತಾ, ಜೀವನದಲ್ಲಿ ನಾನು ತುಂಬ ಏಳು ಬೀಳುಗಳನ್ನು ನೋಡಿದ್ದೀನಿ. ನಾನು ಒಳ್ಳೆಯವನಾಗಿದ್ದಾಗ ಸಮಾಜ ನನಗೆ ಬೆಲೆ ಕೊಡಲಿಲ್ಲ, ಬದುಕು ನನ್ನ ಕೈ ಹಿಡಿಲಿಲ್ಲ. ಆದರೆ ನಾನು ರೌಡಿ ಆದಮೇಲೆ ಗೌರವ ಸಿಕ್ಕಿದೆ, ದೊಡ್ಡ ಮನುಷ್ಯ ಆಗಿದ್ದೀನಿ, ಹಣ ಆಸ್ತಿ ಎಲ್ಲನೂ ಸಿಕ್ಕಿದೆ. ಸಮಾಜ ನಾನೊಬ್ಬ ರೌಡಿ ಅನ್ನೋ ಕಾರಣಕ್ಕೆ ನನಗೆ ಗೌರವ ಕೊಡ್ತಾ ಇದೆ ಅಂತ ಬೇಸರನೂ ಇದೆ. ಅದು ಬದಲಾಗಬೇಕು. ನಾನು ನಿನಗೋಸ್ಕರ, ಮುಂದೆ ನಮಗಾಗೋ ಮಕ್ಕಳಿಗೋಸ್ಕರ ಒಳ್ಳೆಯವನಾಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಪ್ರೀತಿ ಏಟು ತಿಂದ ಮೇಲೆ ನನ್ನ ಮನಸ್ಸು ಕಲ್ಲಾಗಿತ್ತು, ನನ್ನ ಮಾತು ಒರಟಾಗಿತ್ತು. ಆದರೆ ಈಗ ನಾನು ಹಾಗಿಲ್ಲ, ಬದಲಾಗಿದ್ದೀನಿ, ಮತ್ತಷ್ಟು ಬದಲಾಗ್ತೀನಿ. ಜೀವನದ ಕೊನೆ ಉಸಿರಿರುವವರೆಗೂ ನಿನ್ನ ಜೊತೆ ಇರಬೇಕು ಅಂತ ಆಸೆ ಇದೆ. ನೀನು, ನಾನು, ನನ್ನ ಕುಟುಂಬ ಇಷ್ಟಿದ್ದರೆ ನೆಮ್ಮದಿಯಾಗಿ ಬದುಕಬಹುದು ಅಲ್ವಾ? ನಮ್ಮ ಲೈಫ್ ತುಂಬ ಚೆನ್ನಾಗಿರುತ್ತೆ ಅಲ್ವಾ? ಸಂಬಂಧದಲ್ಲಿ ನೀನು ಏನು ಮಾಡಿದರೂ ನಾನು ಖುಷಿಯಿಂದ ಒಪ್ಕೋತೀನಿ, ನಿನ್ನ ಆಸೆ ಕನಸುಗಳನ್ನು ಈಡೇರಿಸ್ತೀನಿ. ಆದರೆ ನೀನು ಯಾವತ್ತೂ ನನ್ನ ನಂಬಿಕೆಗೆ ದ್ರೋಹ ಮಾಡಬೇಡ. ನಿಸ್ವಾರ್ಥವಾಗಿ ಪ್ರೀತಿಸಬೇಕು ಅಂತಿದ್ದೀನಿ. ನನ್ನ ಹೃದಯದ ಜೊತೆ ಆಟ ಆಡಬೇಡ, ಆಡಲ್ಲ ಅಲ್ಲ ಅಂತಾನೆ ದತ್ತ. ಇಲ್ಲ ಅಂತ ದೃಷ್ಟಿ ಅವನ ಕೈ ಮೇಲೆ ಕೈ ಇಟ್ಟು ಮತ್ತೊಂದು ಸಲ ಇಲ್ಲ ಅಂತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.